ಸೊ ಇನ್ನು ಆ್ಯಕ್ಚುಲಿ ಈ ಸಿನಿಮಾ ಕಂಪ್ಲೀಟ್ಲಿ ಹೊಸಬರೇ ತುಂಬಿರುವಂತಹ ಸಿನಿಮಾ. ಜೊತೆಗೆ ಅಂದರೆ ನೀವು ಆವಾಗಲೇ ಒಂದು ಹೇಳಿದ್ರಿ, ಅಂದರೆ ಒಂದು ಮೊಟ್ಟೆ ಕತೆ ಟೈಮಲ್ಲಿ ಇದ್ದಂತಹ ಆಡಿಯನ್ಸು ಇವಾಗಲೂ ಬದಲಾಗಿದ್ದಾರೆ. ಅದ್ರ ಜೊತೆಗೆ ಇವಾಗ ಹೊಸಬ್ರಿಗೆ ಒಂದು ರೀತಿ ಅವರು ಚಾನ್ಸ್ ಕೊಡೋಕ್ಕೆ ರೆಡಿ ಇಲ್ಲ, ಅಂದರೆ ಅವ್ರ ಕಡೆಗೆ ತಿರುಗಿ ನೋಡ್ತಾ ಇಲ್ಲ ಆ್ಯಕ್ಚುಲಿ ಆಡಿಯನ್ಸ್. ಅಂದರೆ ಬೇಕಾ, ಯಾಕೆ ಚಾನ್ಸ್ ತಗೋಬೇಕು ಅನ್ನೋ ಥರ ಒಂದು ಮನೋಭಾವನೆ ಇದೆ ಆ್ಯಕ್ಚುಲಿ. ಅಂದರೆ ಇದಕ್ಕೂ ಕೂಡ ತುಂಬಾ ವರ್ಡ್ ಆಫ್ ಮೌತ್, ಅಂದರೆ ಆ ರೇಂಜಿಗೆ ಅವ್ರಿಗೆ ಕಿವಿಗೆ ಬಂದು ಅಪ್ಪಳಿಸ್ಬೇಕು, ಇಲ್ಲ ಇದು ನೋಡಲೇಬೇಕು ನೋಡಲೇಬೇಕು ಅನ್ನೋ ಥರ ಆದರೆ ಮಾತ್ರ ನೋಡ್ತಾರೆ. ಸೊ ಯಾವ ಥರ ಪ್ರಮೋಷನಲ್ ಸ್ಟ್ರಾಟಜಿ ಅಂದರೆ ಕಂಪ್ಲೀಟ್ಲಿ ನೀವೀಗ ಥಿಯೇಟ್ರಿಕಲ್ ಅಂದರೆ ವರ್ಡ್ ಆಫ್ ಮೌತಿಗೆ ಜನ ಬರಬೇಕಲ್ಲ ಫಸ್ಟ್, because ನಾವು ಡೈಲಿ ಅಂದರೆ ವೀಕ್ಲಿ ಬೇಸಿಸಲ್ಲಿ ಆ್ಯಕ್ಚುಲಿ ಚೆನ್ನಾಗಿರುತ್ತೆ ಸಿನಿಮಾಗಳು ಕೆಲವು, ಆ್ಯಕ್ಚುಲಿ ಎಲ್ಲ ಚೆನ್ನಾಗಿಲ್ಲ ಅಂತೇನಿಲ್ಲ, ಬಟ್ ಸ್ಟಿಲ್ ಅದಕ್ಕೆ ಜನ ನೋಡೋಕ್ಕೆ ಬರಲ್ವಲ್ಲ, ಅವ್ರ ನಂಬಿಕೆನೇ ಇಟ್ಕೊಂಡಿಲ್ಲ ಹೊಸಬ್ರ ಕಡೆಗೆ. ಅಟ್ಲೀಸ್ಟ್ ಈಗ ಸ್ವಲ್ಪ ಸ್ಟಾರ್ಸ್ ಆದರೆ ತಿರುಗಿ ನೋಡ್ತಾರೆ, ಒಂದು ಸಲ ನೋಡ್ಬೋದು ಅನ್ನೋ ಥರ ಬರ್ತಾರೆ, ಇಂಟ್ರೆಸ್ಟ್ ತೋರಿಸ್ತಾರೆ. ಬಟ್ ಈ ಥರ ಸ್ಥಿತಿ ಇರುವಾಗ ಯಾವ ರೀತಿ ಪ್ರಮೋಷನ್ ಮಾಡ್ತೀರಾ, ಹೇಗೆ ಅಂತ?
ಈಗ ಆನೆಸ್ಟಿನೇ ಪ್ರಮೋಷನ್ ಆಗಬೇಕು. ಈಗ ಯಾವುದೋ ಸೆಲೆಬ್ರಿಟಿ ಶೋ ಮಾಡ್ತೀವಿ, ಸೆಲೆಬ್ರಿಟಿಗಳು ಬರ್ತಾರೆ, ನಮ್ಮ ಮುಖ ನೋಡಿ ಚೆನ್ನಾಗಿದೆ ಅಂತ ಹೇಳ್ತಾರೆ, ಅದು ಅನಿಸಲ್ಲ. I think ನಾವು ಕಂಟೆಂಟ್ಗಳನ್ನು ಬೇಗ ಕೊಡಬೇಕು ಜನಗಳಿಗೆ, ಬೇಗ ಕೊಟ್ಟು ಅದರ ಬಗ್ಗೆ ಮಾತಾಡೋದಕ್ಕೆ ಬಿಡಬೇಕು. ಆದರೆ ಅದ್ರ ಬಗ್ಗೆ ಅಷ್ಟು ನಂಬಿಕೆ ಧೈರ್ಯ ನಮಗಿರಬೇಕು. I think ಅದೆಲ್ಲದೂ ಕೂಡ ಈ ಸಿನಿಮಾದಲ್ಲಿ ಇದ್ದ ಕಾರಣದಿಂದಾಗಿ ನಾವು ಸ್ವಲ್ಪ ಪ್ರೀಮಿಯರನ್ನು ಬೇಗ ಮಾಡ್ತೀವಿ. ಪ್ರೀಮಿಯರ್ ಬೇಗ ಮಾಡಿ ಜನ ಮಾತಾಡೋದಕ್ಕೆ ಟೈಮ್ ಇರುತ್ತೆ, ಒಂದು 4 ದಿನ ಟೈಮ್ ಇರುತ್ತೆ, ಮಾತಾಡ್ಕೊಳ್ಳಿ, ಆಮೇಲೆ ಇಷ್ಟ ಆದರೆ ಬರಲಿ. ಸೊ ಆ ಒಂದು ಆಪ್ಷನ್ ಜನರ ಕೈಗೆ ನಾವು ಕೊಡ್ತಾ ಇದ್ದೀವಿ. ಅದು ನಾವು ಮಾಡ್ಬೋದು ಅಂತ ಪ್ರಮೋಷನ್. ಜೊತೆಗೆ ಈಗ ಟ್ರೈಲರ್ ಚೆನ್ನಾಗಿ ವರ್ಕ್ ಆಗ್ತಾ ಇದೆ. ಟ್ರೈಲರಿಂದಾಗಿ ಒಂದು ಫಸ್ಟ್ ಸಾಂಗ್ ಬರಬೇಕಾದ್ರೆ ಇಲ್ಲ ಏನೋ ಮಾಡಿದ್ದಾರೆ ಇವರು ಅಂತ ಅನಿಸ್ತು. ಟ್ರೈಲರ್ ಮಾಡಬೇಕಾದ್ರೆ ಇಲ್ಲ ಚೆನ್ನಾಗಿ ಮಾಡಿದ್ದಾರೆ ಅಂತ ಅನಿಸ್ತು. ಈಗ ಪ್ರೀಮಿಯರಿಂದ ಚೆನ್ನಾಗಿ ಮಾಡಿದೀವೋ ಇಲ್ವೋ ಅನ್ನೋಂಥ ರಿಸಲ್ಟ್ ಅವರಿಂದ ತಗೋಬೇಕು. ಆ ರಿಸಲ್ಟ್ ತಗೊಂಡ ನಂತರ ಅದನ್ನೇ ಜನಗಳಿಗೆ ತಲುಪಿಸ್ಬೇಕು, ಅದರಿಂದ ಜನ ಬರ್ತಾರೆ ಅಂತ ನಾನು ಅನ್ಕೋತೀನಿ. ಅಂದರೆ ನೋಡಿ, ನೀವು ಯಾವುದೇ ಸಿನಿಮಾ ಇಷ್ಟ ಆದರೂ ಕೂಡ ನೀವೊಂದು 10 ಜನ ಕೇಳ್ತೀನಿ, ನಾನು ಮತ್ತೆ ಅದನ್ನೇ ಹೇಳ್ತೀನಿ, ಮನುಷ್ಯ ಯಾವತ್ತೂ ಕೂಡ ಸೋಷಿಯಲ್ ಬೀಯಿಂಗೆ. ಅವನಿಗೆ ಇಷ್ಟ ಆದರೆ ಇನ್ನೊಬ್ರಿಗೆ ಹೇಳೇ ಹೇಳ್ತಾನೆ, ಇಷ್ಟ ಆಗಿಲ್ಲ ಅಂದರೆ ತುಂಬ ಸ್ಟ್ರಾಂಗಾಗಿ ಹೇಳ್ತಾನೆ. ಎರಡೂ ನಿಮ್ಗೆ ನಿಲ್ಸೋಕ್ಕಾಗಲ್ಲ. ಅದನ್ನೇ ನಾವು ನಂಬ್ತಾ ಇರೋದು. ಅದು ನಿಮ್ಗೆ ವರ್ಡ್ ಆಫ್ ಮೌತು ಬರೋದೇ ಇಲ್ಲ ಅಂತ ನಂಬೋಕ್ಕಾಗಲ್ಲ. ತುಂಬ ತುಂಬ ಚೆನ್ನಾಗಿದೆ ಸಿನಿಮಾ, ನೋಡೇ ನೋಡ್ತಾ. ನನಗೆ ಒಂದು 10 ಜನ ಹೇಳಿದ್ರೆ ಅದು ಇದು ನೋಡಿದ್ಯಾ, ಅದು ನೋಡಿದ್ಯಾ, ಇದು ನೋಡಿದ್ಯಾ, ತುಡರುಮ್ ನೋಡಿದ್ಯಾ, ಟೂರಿಸ್ಟ್ ಫ್ಯಾಮಿಲಿ, ಅವರೆಲ್ಲ ಯಾಕೆ, ಅವ್ರಿಗೇನು ದುಡ್ಡು ಸಿಗಲ್ಲ, ಬಟ್ ಯಾಕೆ ಹೇಳ್ತಾರೆ ಅಂದರೆ ಒಳ್ಳೆ ಸಿನಿಮಾ ನೋಡಿದ್ರೆ ನನ್ನ ಫ್ರೆಂಡ್ ಅದನ್ನು ತಿನ್ನಬೇಕು, ಹಂಚ್ಕೋಬೇಕು ಅನ್ನುವಂಥ ಒಂದು ಭಾವ ಇರುತ್ತೆ. ಅದು ಯಾವತ್ತೂ ಹೋಗಲ್ಲ ಅಂತ ಅನಿಸುತ್ತೆ. ಬಟ್ ಅಲ್ಲಿಗೆ ನೀವು ಹೇಳಿದಾಗೆ ತಲುಪಿಸೋದಕ್ಕೆ ನಾವು ಬೇಕಾದಂಥ ಏರ್ಪಾಡು ಮಾಡ್ಕೊಂಡಿದ್ದೀವಿ. ಬಟ್ ಒಂದು 220 ಇಂಟರ್ವ್ಯೂಲ್ಲಿ ಕೂರೋದು ಅದೆಲ್ಲ ಮಾಡ್ತಾ ಇಲ್ಲ, ಅದರಿಂದ ವರ್ಕ್ ಆಗುತ್ತೆ ಅಂತಲೂ ನನಗೆ ಅನಿಸ್ತಾ ಇಲ್ಲ.
ಇನ್ನು ಆ್ಯಕ್ಚುಲಿ ಈ ಪ್ರಶ್ನೆ ನಿಮಗೆ ಕೇಳಬಾರ್ದು, ಆ್ಯಕ್ಚುಲಿ ಸೆಲೆಬ್ರಿಟಿ ಶೋಸ್ ಯಾರು ಮಾಡ್ತಾರೆ ಅವರನ್ನು ಕೇಳಬೇಕು. ಬಟ್ ಸ್ಟಿಲ್ ನಿಮ್ಮದೊಂದು ಒಪಿನಿಯನ್ ಜಸ್ಟ್, ಈಗ ಸೆಲೆಬ್ರಿಟಿ ಶೋಸ್ ಮಾಡೋದ್ರಿಂದ ನಿಜವಾಗ್ಲೂ ಏನು ಪ್ರಯತ್ನ? Because ಜನಗಳು ಅದನ್ನು ನಂಬೋದು ಬಿಟ್ಟಿದ್ದಾರೆ ಆಲ್ರೆಡಿ. Because ಯಾರು ಕೂಡ ಯಾರೋ ಒಬ್ಬ ಸೆಲೆಬ್ರಿಟಿ ಬಂದು ಯಾವುದೋ ಒಂದು ಸಿನಿಮಾ ಬಗ್ಗೆ ಓಕೆ ಇದೇನೋ ಫಸ್ಟ್ ಹಾಫ್ ನಂಗೆ ವರ್ಕ್ ಆಗಿಲ್ಲ, ಸೆಕೆಂಡ್ ಹಾಫ್ ಚೆನ್ನಾಗಿತ್ತು, ಅಥವಾ ಸ್ವಲ್ಪ ನಂಗೇನೋ ಲ್ಯಾಗ್ ಆಯಿತು, ನಿದ್ದೆ ಬಂತು ಅಂತ ಹೇಳಿದೆಲ್ಲ ನಾವು ಕೇಳಲೇ ಇಲ್ಲ. ಓ ಅದ್ಭುತವಾದ ಸಿನಿಮಾ, ಓ ನೆಕ್ಸ್ಟ್ ಲೆವೆಲ್, ಈ ಥರ ನೋಡಲೇ ಇಲ್ಲ, ಓ ಸೂಪರ್ ಅಂತಲೇ ಹೇಳಿರ್ತಾರೆ. ಬಟ್ ಯಾಕೆ ಅದನ್ನು ಮಾಡ್ತಾ ಇರ್ತಾರೆ, ಅದರಿಂದ ಏನು ಪ್ರಯೋಜನ ಆಗುತ್ತೆ ಎಕ್ಸಾಕ್ಟ್ಲಿ ಅಂತ?
ಈಗ ನೀರಲ್ಲಿ ಬಿದ್ದವನು ಹೇಗಾದ್ರು ಮಾಡಿ ಮೇಲೆ ಬರಬೇಕು, ಹುಲ್ಲು ಹಿಡಿದ್ರು ಹೇಳ್ಕೊಂಡು ಅವ್ನು ಪಾಪ ಪ್ರಯತ್ನ ಪಡ್ತಾನೆ. ಅದು ಯಾಕೆ ಬರ್ತಾನೆ, ನಿಂಗೆ ಲಾಜಿಕ್ ವರ್ಕ್ ಆಗಲ್ವಾ ಅಂದರೆ ಲಾಜಿಕ್ ಗೊತ್ತಾಗಲ್ಲ ಆಗ. ಸೊ ಒಂದು ಮೊಟ್ಟೆ ಕತೆ ಟೈಮಲ್ಲಿ ರಘು ದೀಕ್ಷಿತ್ ಅವರು ಒಂದು ಸ್ಟೇಟಸ್ ಹಾಕಿದರು, I swear on my music, watch this film, this is great ಅಂತ.
ಅದರಿಂದ ಎಷ್ಟು ಜನ ಸಿನಿಮಾ ನೋಡಿದ್ರು ಅಂದರೆ, ಆಗ ಒಬ್ಬ ಸೆಲೆಬ್ರಿಟಿ ಮೇಲೆ ಅಂತ ನಂಬಿಕೆ ಇತ್ತು. ಈಗ ಆ ನಂಬಿಕೆ ಹೋಗಿದೆ, ಯಾಕಂದರೆ ನಾವು ತುಂಬ ಸುಳ್ಳು ಹೇಳಿದ್ದೀವಿ. ಸೊ ಯಾರೋ ಫ್ರೆಂಡ್ಸ್ ಸಿನಿಮಾಗೆ ಹೋಗ್ತೀವಿ, ಮತ್ತೊಂದೇನೋ ಮಾತಾಡ್ತೀವಿ. ನಾನು ಹೋಗೋದು ಇಲ್ಲ, ನಾನು ಸುಳ್ಳು ಹೇಳಲ್ಲ, ನಾನು ತಪ್ಪಿಸ್ಕೋತೀನಿ. ಬಟ್ ಹಾಗಾಗಿ ನಾನು ಬೇರೆಯವ್ರನ್ನ ಕರೆಯೋದು ಇಲ್ಲ. ನಾನು ಅದನ್ನು ಮಾಡಿದ್ದೀನಿ, ಒಂದು ಸಿನಿಮಾಗೆ ಏನೋ ಮಾಡಿದ್ದೀನಿ. ಬಟ್ ಅದು ಮಾಡಿದ ತಕ್ಷಣ ಏನಾಗುತ್ತೆ, ಈಗ ನಂಗೆ ಗೊತ್ತಾಗಿದೆ ಜನಕ್ಕೆ ಅದು ನಂಬಿಕೆ ಇಲ್ಲ, ಮತ್ತು ಇವರು ನಿಜ ಹೇಳಲ್ಲ, ಅದು ಗೊತ್ತಾಗುತ್ತೆ. ಗರುಡ ಗಮನ ಟೈಮಲ್ಲೂ ಕೂಡ ಒಂದು ಸೆಲೆಬ್ರಿಟಿ ಬಂದಿದ್ದರು ನೋಡೋದಕ್ಕೆ. ಅವ್ರು ಹೇಳಿದಂಥ ಅಥೆಂಟಿಸಿಟಿ ಎಷ್ಟು ಸ್ಟ್ರಾಂಗ್ ಆಗಿತ್ತು ಅಂದರೆ ಅದು ದಾಟ್ತು, ಜನ ನಂಬಿದ್ರು ಅದನ್ನು. I think cinema ಚೆನ್ನಾಗಿದ್ದರೆ ಇದೆಲ್ಲ ಬೇಕು ಅಂತಿಲ್ಲ, ಚೆನ್ನಾಗಿಲ್ದಾಗಲೂ ಅದು ಬೇಕು ಅಂತಿಲ್ಲ, ವರ್ಕ್ ಆಗಲ್ಲ.
ಸರ್, ಒಂದು ಜಸ್ಟ್ ಒಗ್ಗಟ್ಟಿನ ವಿಚಾರ ಅಂತ ಬರುವಾಗ ಸಾಕಷ್ಟು ಇವಾಗ ಕೇಳಿ ಬರ್ತಾಯಿದೆ. ಆ್ಯಕ್ಚುಲಿ ಪ್ರೇಮ್ ಅವರು ಹೇಳಿದ್ರು ಮತ್ತು ರಮ್ಯಾ ಅವರು ಹೇಳಿದ್ರು, ಅಂದರೆ ಒಗ್ಗಟ್ಟಿಲ್ಲ ಇಂಡಸ್ಟ್ರಿಯಲ್ಲಿ, ಅಥವಾ ನಮ್ಮವರೇ ನಮ್ಮ ಕಾಲು ಎಳಿತಾರೆ ಆ ಥರದ್ದೆಲ್ಲ ಅಂತ. ಸೊ ನಿಮಗೆ ಯಾವತ್ತಾದರೂ ಆ ಥರ ಅನಿಸಿದೆಯಾ ಹೇಗೆ ಅಂತ?
ನನಗನ್ಸಿಲ್ಲ, ನನಗಿಲ್ಲಿ ತನಕ ಅನಿಸಿಲ್ಲ. ಮತ್ತು ಅದು ಈಗ ಆ ಥರದ ಒಂದು ಅಂದರೆ ಫಾರ್ಚುನೇಟ್ಲಿ ಇಂಡಿಪೆಂಡೆಂಟ್ ಮನುಷ್ಯರು, ಸ್ವಾತಂತ್ರ್ಯ ಇರುವಂಥ ಮನುಷ್ಯರು ಸಿನಿಮಾ ಬರ್ತಾರೆ, ಇಲ್ಲದೇ ಇರೋರು ಬರೋಕ್ಕಾಗಲ್ಲ. ಅವರು ಒಗ್ಗಟ್ಟಾಗಬೇಕು ಅಂತ ಭಾವಿಸೋದೇ ಸ್ವಲ್ಪ ಅದು ಅಸಮಂಜಸ ಅಂತ ಅನಿಸುತ್ತೆ. ಒಗ್ಗಟ್ಟಾಗೋಕ್ಕಾಗಲ್ಲ, ಯಾಕಂದರೆ ಪ್ರತಿಯೊಬ್ಬ ಕೂಡ ಇಂಡಿಪೆಂಡೆಂಟ್ ಅನ್ನೋ ಕಾರಣಕ್ಕೋಸ್ಕರ ನಾವೇನೊಂದು ಯೂನಿಯನ್ ಮಾಡ್ತಾ ಇಲ್ಲ, ನಾವು ಸ್ಟ್ರೈಕ್ ಮಾಡೋಕ್ಕೆ ಹೋಗ್ತಾ ಇಲ್ಲ, ಏನೂ ಇಲ್ಲ. ನಾವು ಏನು ಮಾಡ್ಬೋದು, ಒಳ್ಳೆ ಕಂಟೆಂಟ್ ಬಂದಾಗ ಬೆನ್ನು ತಟ್ಟಬೇಕು, ಚೆನ್ನಾಗಿಲ್ಲ ಅಂದಾಗ ಚೆನ್ನಾಗಿಲ್ಲ ಅಂತ ಹೇಳಬೇಕು. ಕೆಲವು ಸಲ ಚೆನ್ನಾಗಿಲ್ಲ ಅಂತ ಹೇಳಿದಾಗ ಅದು ನನ್ನ ಮುಂದೆ ನನ್ನ ಎದುರುಗಡೆ ಇದ್ದಾನೆ ಅಂತ ಅನಿಸ್ಬೋದು. ಈಗ ನೀವು ಯಾವುದೋ ಒಂದು ರಿವ್ಯೂ ಹಾಕ್ತೀರಾ ನನ್ನ ಮುಂದೆ, ನಿಮಗೇನು ಗೊತ್ತಿರುತ್ತೆ, ಯಾವುದೋ ಒಂದು ರಿವ್ಯೂ ಹಾಕ್ತೀರಾ, ಅವ್ನು ನನ್ನ ಎಗೇನ್ಸ್ಟ್ ಅಂತ ನಾವು ಭಾವಿಸಾಗುತ್ತೆ. ಆದರೆ ನಿಮ್ಮ ಇಂಟೆನ್ಷನ್ ಅದಾಗಿರಲ್ಲ, ನಿಮ್ಗೆ ಅದು ಸಿನಿಮಾ ಹೇಗಿದೆ ಅದನ್ನು ಹೇಳುವಂಥ ಇದಾಗಿರುತ್ತೆ. I think ಆ ಒಂದು ಓಪನ್ನೆಸ್ ಬಂದಾಗ ಇದೆಲ್ಲ ಹೋಗುತ್ತೆ. ನಾವು ಸಿನಿಮಾದ ವಿದ್ಯಾರ್ಥಿಗಳು. ನಾನು ಒಂದು ಏನು ಅಂದ್ಕೊಳ್ಳೋದು ಗೊತ್ತಾ, ಈ ಸಿನಿಮಾದ ಟ್ರೇಲರನ್ನು ನೋಡಿದ ತಕ್ಷಣ ಇಂಡಸ್ಟ್ರಿಯ ಅರ್ಧ ಇಂಡಸ್ಟ್ರಿ ಅಂದರೆ ತುಂಬ ರಕ್ಷಿತಾ ಮ್ಯಾಮ್ ಶೇರ್ ಮಾಡಿದ್ರು, ಅಮೃತ ಅಯ್ಯಂಗಾರ್ ಶೇರ್ ಮಾಡಿದ್ಲು, ಸಂಯುಕ್ತ ಹೊರ್ನಾಡ್ ಶೇರ್ ಮಾಡಿದ್ಲು, ಅಂದರೆ ಈ ಥರ ನಿಧಿ ಹೆಗ್ಡೆ ಅಂತೆ, ಅರ್ಚನಾ ಕೊಟ್ಟಿಗೆ ಅಂತೆ, ಮತ್ತು ಪ್ರಭು ಮುಂಡ್ಕೂರ್ ಅಂತೆ. ಸೊ ಇವರೆಲ್ಲ ಯಾಕೆ ಶೇರ್ ಮಾಡಬೇಕು? ಅವ್ರಿಗೂ ನನಗೂ ಏನು ಸಂಬಂಧ ಏನು? ಯಾಕೆ ಶೇರ್ ಮಾಡಿದ್ರು ಅಂತ ಹೇಳಿದ್ರೆ, ಅವರಿಗೆ ಯಾವುದೋ ಒಂದು ಕಂಟೆಂಟ್ ನೋಡಿದಾಗ ಗುರು ಚೆನ್ನಾಗಿದೆ ಅಂತ. ಫೈನಲಿ ಒಂದು ವಿಷಯ ಅರ್ಥ ಮಾಡ್ಕೊಳ್ಳಿ, ಯಾರು ಸಿನಿಮಾಗೆ ಬಂದಿದ್ದಾರೋ ಅವರೆಲ್ಲ ಕೂಡ ಸಿನಿಮಾದ ಹುಚ್ಚ ಅಭಿಮಾನಿಗಳು. ಆ ಹುಚ್ಚುತನ ಯಾವತ್ತೂ ಹೋಗಲ್ಲ, ಯಾವತ್ತೂ ಹೋಗಲ್ಲ. ಸೊ ಯಾವುದಾದ್ರೂ ಒಳ್ಳೇದು ಇನ್ನೊಬ್ಬರು ಮಾಡಿದರೆ ನಾವು ಒಪ್ಕೊಳ್ತೀವಿ. ಕೆಲವು ಸಲ ಅದು ನಮ್ಮ ಕಣ್ಣಿಗೆ ಬಂದಿರಲ್ಲ, ಅಥವಾ ಕೆಲವು ಸಲ ನಮಗದು ನಮಗಿಷ್ಟ ಆಗಿರಲ್ಲ, ಆಗ ಇದೆಲ್ಲ ಕೆಲವು ಸಲ ಹಾಗೆ ಆಗುತ್ತೆ. ಬಟ್ ಪ್ರೇಮ್ ಸರ್ ಅನುಭವಕ್ಕೆ ಅದು ಬಂದಿರ್ಬೋದು, ಅವರಿಗೆ ತುಂಬ ಕಷ್ಟಗಳು ತೊಂದರೆಗಳಾಗಿರ್ಬೋದು, ಅವ್ರು ಮಾಡ್ತಾ ಇರೋ ಸಿನಿಮಾಗಳ ಬಜೆಟು ಹಾಗೆ ಸ್ಕೇಲು ಹಾಗೆ ಅವ್ರಿಗೆ ಅನ್ನಿಸ್ಬೋದು. ನನಗೆ ಇಲ್ಲಿ ತನಕ ಅದು ಅನುಭವಕ್ಕೆ ಬಂದಿಲ್ಲ. ರಮ್ಯಾ ಅವ್ರಿಗೂ ಬಂದಿರ್ಬೋದು, ಅಷ್ಟು ವರ್ಷ ಅವ್ರು ದುಡಿದಿದ್ದಾರೆ, ಬಟ್ ನನಗದು ಇಲ್ಲಿ ತನಕ ಅನುಭವಕ್ಕೆ ಬಂದಿಲ್ಲ.
Thank you so much sir, ಒಳ್ಳೇದಾಗಲಿ ಎಲ್ಲ ಪ್ರಾಜೆಕ್ಟ್ಸ್ಗಳಿಗೆ. ಆದಷ್ಟು ಬೇಗ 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 ಸಿನಿಮಾ ಮಾಡ್ತಾಯಿರಿ. ಆಲ್ the best ನಿಮಗೆ. ಸೊ ಸ್ನೇಹಿತರೆ, ಇದಾಗಿತ್ತು Raj B Shetty ಅವರ ಮಾತುಗಳು. ಮತ್ತೆ ಮತ್ತೆ ಭೇಟಿ ಆಗ್ತಾ ಇರೋಣ. ಧನ್ಯವಾದ.